ಹೋದಾಗ ನಮ್ಮ ರೈಲ್ವೆ ಮಿನಿಸ್ಟರ್ ವೈಷ್ಣವರಿಗೆ ಬೆಟ್ಟದಾಗ ಸೋಮಣ್ಣವ್ರ ಬಿಟ್ಟದಾಗ ಈ ಒಂದೇ ಭಾರತ ಪುನಾರಿಂದ ಬೆಳಗಾವಿಗೆ ಬರಬೇಕು ಅನ್ನುವಂತ ಬೇಡಿಕೆ ಅವರು ಮಾಡ್ತೀವಿ ಅಂತ ಅವ್ರು ಭರವಸೆ ಕೊಟ್ಟಿದ್ರು ಎರಡ್ ಮೂರು ತಿಂಗಳಲ್ಲಿ ಆಮೇಲೆ ಏನ್ ಧಾರವಾಡದವರೆಗೆ ಬೆಂಗಳೂರು ಬರ್ತಾ ಇದೆ ಒಂದೇ ಭಾರತ ಅದು ಬೆಳಗಾವಿಗೆ ಬರಬೇಕು ಅನ್ನುವಂತೂ ನಾವತ್ತು ನಾನು ಡಿಮಾಂಡ್ ಇಟ್ಟಿದ್ದೆ ಅದನ್ನು ಡಿಸ್ಕಶನ್ ಮಾಡ್ತೇವೆ ಅಂತ ಹೇಳಿದ್ರು ಈಗ ಒಂದೇನಾಗಿದೆ ಫಸ್ಟ್ ಮೊದಲಿದ್ದು ನಮ್ ಮೊದಲೇ ಅಜೆಂಡಾ ಇತ್ತಲ್ಲ ಪುನಾದಿಂದ ವಂದೇ ಭಾರತ ಬೆಳಗಾವಿ ಬರುವಂತದ್ದು ಅದು ಹದಿನೈದು ತಾರೀಕಿಗೆ ಚಾಲನೆ ಸಿಗ್ತಾ ಇದೆ ಫಿಫ್ಟೀನ್ತ್ ಚಾಲನೆ ಸಿಗ್ತಾ ಇದೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜೋರು ಅದಕ್ಕೆ ಚಾಲನೆ ಕೊಡ್ತಾರೆ ಮತ್ತು ಬೆಳಗಾವಿದಲ್ಲಿ ಒಂದು ಕಾರ್ಯಕ್ರಮ ಸಾಯಂಕಾಲ ನಾವು ಮಾಡ್ತಾ ಇದ್ದೇವೆ ಬೆಳಗಾವಿದಲ್ಲಿ ಆ ಕಾರ್ಯಕ್ರಮ ಮತ್ತು ಅದು ಈಗ ಹುಬ್ಳಿ ಹೋಗ್ತಾ ಇದೆ ಅದಕ್ಕೆ ಮೊದ್ಲೇನಿತ್ತು ಸಮಸ್ಯೆ ಇಲ್ಲಿ ಬೆಳಗಾವಿ ಮತ್ತು ಈ ಕಿತ್ತೂರು ಮುಖಾಂತರ ಧಾರವಾಡಕ್ಕೆ ಹೋಗುವಂತ ರೈಲ್ವೆ ಲೈನ್ ಅದು ಮಂಜೂರಾಗಿದೆ ಲ್ಯಾಂಡ್ ಎಕ್ವೀಶನ್ ಪ್ರಾಬ್ಲಮ್ ಈಗಾಗಲೇ ಸತತವಾಗಿ ಮೀಟಿಂಗ್ ತಗೋತಾ ಇದೇನೆ ಇನ್ನು ಕೆಲವು ದಿನಗಳಲ್ಲಿ ಲ್ಯಾಂಡ್ ಎಕ್ವೇಶನ್ ಮುಗಿತದ ಕೆಲವು ತಿಂಗಳಲ್ಲಿ ಅದು ಒಂದ್ ಕಡೆ ಇನ್ನೊಂದು ಇದ್ದಂತ ರೈಲ್ವೆ ಲೈನ್ ದಲ್ಲಿ ಈ ಒಂದೇ ಭಾರತ ಇವತ್ತು ಹುಬ್ಬಳ್ಳಿವರೆಗೆ ವರೆಗೆ ಟೈಮ್ ಕೊಂಡು ಹೋಗ್ತಾ ಇದ್ದಾರೆ ಬೆಳಗಾವಿಗೆ ಬಂದಿದ್ದು ಈಗ ಅದೇ ರೀತಿ ಬೆಂಗಳೂರಿನಿಂದ ಏನು ಒಂದೇ ಭಾರತ ದಾರಿಗೆ ಬರ್ತದೆ ಅದು ಸಹಿತ ಇವತ್ತು ಬೆಳಗಾವಿವರಿಗೆ ಬರ್ಬೇಕನ್ನುವಂತ ನನ್ನ ಏನು ಇದೆ ಅದಕ್ಕೆ ಇವತ್ತು ಬೆಳಿಗ್ಗೆ ರೈಲ್ವೆ ಸಚಿವ ಜೊತೆ ಮಾತಾಡಿದ್ದೇನೆ ಅದನ್ನು ಸಹಿತ ಇಲ್ಲಿವರೆಗೆ ಬೆಳಗಾವಿ ತರುವಂತದ್ದು ಎಲ್ಲಾ ರೀತಿ ಪ್ರಯತ್ನ ನಡೀತದೆ ಆದಷ್ಟು ಬೇಗನೆ ಅದನ್ನು ಈಡೇರಿಸುವಂತ ಕೆಲಸ ನನ್ ಹುಬ್ಬಳ್ಳಿಗೆ ಏನಿಲ್ಲ ಅಲ್ಲ ಬೆಳಗಾವಿಗೆ ಒಂದೇ ಮಾತ್ರ ಒಂದೇ ಮಾರ್ತಿ ಇಲ್ಲೇ ಇಲ್ಲ ಮೊದ್ಲೆ ಯಾವುದೂ ಇರ್ಲಿಲ್ಲ ಈ ಬೆಳ ಬುಡಾದಿಂದ ಬೆಳಗಾವಿಗೆ ತಗೊಂಡಿದ್ದೇವೆ ಅದನ್ನ ಅಲ್ಲಿಂದ ಎಕ್ಸ್ಟೆಂಡ್ ಆಗಿರಬಹುದು ಆದ್ರೆ ಇವತ್ತೇನು ಬೆಂಗಳೂರಿಂದ ಒಂದೇ ಭಾರತ ಬರ್ಬೇಕಾಗಿಲ್ಲ ಧಾರವಾಡ ನಿಂತದಲ್ಲ ಅದನ್ನ ಸಹಿತ ಬೆಳಗಾವಿ ತರುವಂತದ್ದು ನ್ಯಾಯಾಲಯ ಎಫರ್ಟ್ಸ್ ನಡೆದ ಮುಗಿಸ್ ಅದನ್ನು ಮಾಡ್ಕೊಲ್ಸ್ ಏನು ಇಲ್ಲ ಈಗ ಏನು ಇಲ್ಲ ಈಗ ಯಾಕಂದ್ರೆ ಇಲ್ಲಿಂದ ನೀವು ಬೆಳಗಾವಿ ಹುಬ್ಲಿಕ್ಕೆ ಅಂದ್ರೆ ಇನ್ನ ಹರ್ಡಲ್ಸ್ ಏನೂ ಇಲ್ಲ ಇವತ್ತು ಬೆಳಿಗ್ಗೆ ರೈಲ್ವೆ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ ಅದಕ್ಕೆ ಈಗ ಅವರು ನೆಕ್ಸ್ಟ್ ವೀಕ್ ನಾವು ದಿಲ್ಲಿಗೆ ಬರಾಕೆ ಹೇಳಿದಾರೆ ದಿಲ್ಲಿಗೆ ಹೋಗ್ತಾ ಇದೀನಿ ಅದು ಒಂದು ಎಫರ್ಟ್ಸ್ ಮಾಡಿ ಈಗ ಒಂದೇ ಭಾರತ ಅದನ್ನು ಎಕ್ಸ್ಟೆನ್ ತಗೋಳಿನ ಇತ್ತಲ್ಲ ಟೆಕ್ನಿಕಲ್ ಆಯ್ತಪ್ಪ ಈಗ ಕ್ಲಿಯರ್ ಆತಲ್ಲ ಈಗ ಇವತ್ತು ಬೆಳಿಗ್ಗೆ ಅದ್ರ ಮಾತಾಡಿದ್ರಿ ರೈಲ್ವೆ ಕೂಡ ಇವತ್ತು ನೀವು ಅಲ್ಲಿ ಟೆಕ್ನಿಕಲ್ ಸಮಸ್ಯೆ ಅಂತ ಹೇಳಿದ್ರಲ್ಲ ಈಗ ಬೆಳಗಾವಿಯಿಂದ ಒಂದೇ ಭಾರತ ಇಲ್ಲಿಂದ ಅಲ್ಲಿ ಹೋಗ್ಲಿಕ್ಕೆ ಅನುಕೂಲ ಇದ್ದಾಗ ಬೆಂಗಳೂರದ್ದು ಇಲ್ಲಿ ಮಠ ಬರ್ಲಿಕ್ಕೆ ಏನ್ ತೊಂದ್ರೆ ಅಂತ ಕೇಳಿದಿನಿ ಅವ್ರು ಮಾಡ್ತೀವಂತ ಅಂದಿದ್ರೆ ಈಗ ನಾನು ನೆಕ್ಸ್ಟ್ ವೀಕ್ ದಿಲ್ಲಿ ಹೋಗ್ತಾ ಇದ್ದೀನಿ ಕೂತು ಮಾತಾಡಿ ಅದನ್ನು ಕ್ಲಿಯರ್ ಮಾಡಿಸ್ ನೋಡ್ರಿ ಹಾಗಿಗೆ ಒಂದ್ ಬಂದಿದ ಸ್ವಾಗತ ಮಾಡೋಣಂತೆ ಮುಂದೆ ಇನ್ನು ಏನೇನ್ ಬರ್ಬೇಕು ಅದನ್ನ ಎಫರ್ಟ್ಸ್ ಮಾಡಿ ತಗೊಂಡ್ಬರ್ತೇವೆ ಸಾಕಷ್ಟು ಬೇಡಿಕೆ ಅದು ಆಗ್ತದೆ ನೋಡ್ರಿ ಈಗ ಬಂದು ಕೂಡ ಎಲ್ಲ ಸ್ಟಾರ್ಟ್ ಮಾಡಿದ್ರಿ ಹೊಸದಾಗಿ ಎಂ ಪಿ ಆದ್ಮೇಲೆ ಏನ್ ಬೆಳಗಾವಿ ಕಾನ್ಸಂಟ್ರೇಷನ್ ಮಾಡಬೇಕು ಲ್ಯಾಂಡ್ ಎಕ್ವಿಷನ್ ಎರಡು ವರ್ಷ ಹಾಗೆ ಕುಕ್ಕಿತ್ತು ಅದನ್ನು ಮಾಡ್ತಾ ಇದ್ದೇನೆ ಅದೇ ರೀತಿ ಈ ಒಂದೇ ಭಾರತ ಇವತ್ತು ಬೆಳ ಇಲ್ಲಿ ಬರ್ತಾ ಇದೆ ಈ ಬೆಂಗಳೂರದ್ದು ಇಲ್ಲಿ ಬರುವಂತದಕ್ಕೆ ಎಲ್ಲಾ ರೀತಿ ಎಫರ್ಟ್ಸ್ ಮಾಡ್ತಾ ಇದ್ದೇನೆ ಆದಷ್ಟು ಬೇಕೇನೆ ಅದನ್ನು ತಗೊಂಡ್ಬರ್ತೀವಿ